ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾವು ಈಗೆಲ್ಲ ಪಂಚಮಿ ಉಂಡೆ ತಿಂದುಬಿಟ್ಟಿರ್ತೀವಲ್ಲ ರೀ, ಸ್ವೀಟ್ ಸ್ವೀಟ್ ಅನಿಸ್ತಿರ್ತೈತಿ ಬಾಯೆಲ್ಲ. ಆಮೇಲೆ ನಾವು ಪಂಚಮಿಗೆ ಎಲ್ಲರಿಗೂ ಕೆಲವೊಂದು ನಮ್ಮ ರಿಲೇಟಿವ್ಸ್ಗೆಲ್ಲ ಉಂಡೆಯನ್ನು ಹಂಚುತ್ತೀವಿ. ಅದ್ರ ಜೊತೆಗೆ ಒಂದು ಏನಾದರೂ ಖಾರದ ಐಟಮ್ ಮಾಡಬೇಕಿತ್ತು. ಚಕ್ಲಿ ಕೋಡ್ಬಳೆ ಯಾವಾಗಲೂ ಮಾಡೇ ಮಾಡಿರ್ತೀವಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಚೂಡ ಹೆಂಗೆ ಮಾಡೋದು ಅಂತೇಳಿ ನಾ ಇವತ್ತು ನಿಮಗೆ ತೋರಿಸ್ಕೊಟ್ಟಿನಿ. ಉಂಡೆ ಜೊತೆಗೆ ಒಂದು ಸ್ವಲ್ಪ ಚೂಡ ಸೈಡ್ಗಿತ್ತು ಅಂತಂದೇಳಿ ಅಂದ್ರೆ ಉಂಡೆ ಮತ್ತು ಚೂಡ ಭಾಳ ಚಲೋ ಅನಿಸ್ತೈತಲ್ರಿ. ಅದಕ್ಕೆ ಇವತ್ತಿನ ದಿವಸ ನಾನು ನಿಮಗೆಲ್ಲ ಚೂಡ ಹೆಂಗೆ ಮಾಡೋದು ಅಂತಂದೇಳಿ ತೋರಿಸ್ಕೊಟ್ಟಿನಿ, ನೋಡೋಣಂತ ಬರ್ರಿ. ಹೀಗೆ ನಾನಿಲ್ಲಿ 1 ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊತೀನಿ, ಮತ್ತು 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊತೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಬಡೆ ಸೋಪ್ ಅಂತಾರಲ್ಲ ಸೋಂಪು ಕಾಳು ಅದನ್ನು ಹಾಕ್ಕೊತೀನಿ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಚಾಟ್ ಮಸಾಲ ಪುಡಿಯನ್ನು ಹಾಕ್ಕೊತೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರನೂ ಹಾಕ್ಕೊತೀನಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿನಿ, ಅದಕ್ಕೆ ಖಾರನ ನೋಡಿ ಹಾಕ್ಕೋಬೇಕು. ಮತ್ತು ಒಂದು ಕಾಲು ಚಮಚದಷ್ಟು ಅರಿಶಿಣ ಪುಡಿ ಹಾಕ್ಕೊಳ್ರಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ಈಗ ಇದನ್ನು ನಾನೆಲ್ಲ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅಂದ್ರೆ ಇದ್ರದ್ದು ಪೌಡ್ರ್ ರೆಡಿ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ಪೋಹಾ ಮಸಾಲೆ ಅಂತ ಅಂತಾರೆ. ಈಗ ನಮ್ದು ಪೋಹಾ ಮಸಾಲ ರೆಡಿ ಆಗೈತೆ ನೋಡ್ರಿ. ಈ ರೀತಿ ಮಸಾಲೆಯನ್ನು ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಈ ಥರ ಮಾಡ್ಕೊಂಡ್ಬಿಟ್ರಿ. ಈಗ ನಾನೊಂದು ಅಗಲೊಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಎಣ್ಣೆ ಹಾಕ್ಕೊಂಡಿನಿ ರೀ. ಎಣ್ಣೆ ಎಲ್ಲ ಚಲೋ ತಂಗ ಕಾದ್ಮೇಲೆ ನಾನು ಈ ರೀತಿ ಒಂದು ಸೋಸೋದಿರ್ತೈತಲ್ರಿ, ಅಗಲವಾದಂಥ ಸೋಸೋದನ್ನು ತೊಗೊಳ್ರಿ. ಇದ್ರ ಮುಖಾಂತರ ನಾವು ಎಲ್ಲನೂ ಕರ್ಕೊಂಡು ಬರ್ತೀನಿ ನೋಡ್ರಿ. ಈಗ ನಾನು ಇದ್ರೊಳಗೆ ಶೇಂಗಾ ಬೀಜ ಹಾಕ್ಕೊತೀನಿ. ಶೇಂಗಾದು ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ಇದೇನು ಇಷ್ಟ ಬೇಕು ಅಷ್ಟ ಬೇಕು ಅಂಥೇಳಿ ಏನಿಲ್ಲ ರೀ. ಈಗ ಶೇಂಗಾ ಬೀಜ ಹಾಕ್ಕೊಂಡು ಇದ್ರೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದು ಒಂಥರ ಟಿಪ್ಸ್ ಅಂತನ ತಿಳ್ಕೊರಿ ನೀವು. ಇದ್ರೊಳಗೆ ಕರೆದ್ರೆ ನಮ್ಗೆ ಭಾಳ ಚಲೋ ಲಘುನ ಎಣ್ಣೆ ಬಸ್ತು ತಕ್ಕೊಂಡು ಬಿಡ್ಬೋದು ನಾವು. ಅದಕ್ಕೋಸ್ಕರ ನಾನು ಈ ರೀತಿ ಇಟ್ಕೊಂಡು ಇದ್ರೊಳಗೆ ಕರ್ಕೊಳಕತ್ತೀನಿ ಎಲ್ಲನೂ. ಈಗ ನೋಡಿರಿ, ನಮ್ಮ ಶೇಂಗಾ ಎಲ್ಲ ಚಲೋ ತಂಗ ಕರ್ದಾವು. ಈಗ ಇದನ್ನು ಚಲೋ ತಂಗ ಎಣ್ಣೆ ಬಸ್ಕೊಂಡು ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಡ್ಬಿಡ್ತೀನಿ ನಾನು. ನೆಕ್ಸ್ಟ್ ಇದ್ರೊಳಗೆ ಪುಟಾಣಿಯನ್ನು ಕರ್ಕೊತೀನಿ ನಾನು. ನೋಡಿ, ಈ ರೀತಿ ಪುಟಾಣಿನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅಷ್ಟು ಹುರ್ಕೊಳ್ರಿ. ಜಾಸ್ತಿ ಹುರಿದ್ರೆ ಪುಟಾಣಿ ಹೊತ್ತದಂಗೆ ಆಗ್ಬಿಡ್ತೈತಿ. ಅದಕ್ಕೆ ನೀಟಾಗಿ ಸ್ವಲ್ಪ ಹೊತ್ತಷ್ಟು ಕರ್ಕೊಳ್ರಿ. ನೋಡ್ರಿ, ಪುಟಾಣಿನೂ ಚಲೋ ತಂಗ ಕರ್ದಾವ. ಈ ರೀತಿ ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಈಗ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನೆ, ಅವನು ಕೂಡ ಒಂಚೂರು ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಆಗಲೇ ನಾನು ಕೆಂಪು ಖಾರನೂ ಹಾಕ್ಕೊಂಡೀನಿ, ಹಸಿಮೆಣ್ಸಿನ್ಕಾಯಿನ ನೋಡ್ಕೊಂಡು ಹಾಕ್ಕೊಳ್ರಿ. ನೋಡಿ, ಇಷ್ಟು ಕರೆದ್ರೆ ಸಾಕು. ಮತ್ತು ನೆಕ್ಸ್ಟ್ ಒಂದೆರಡು ಗಡ್ಡಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಬರಬೇಕು. ಜಜ್ಜಲಿಲ್ಲ ಅಂದ್ರೆ ಪಡ ಪಡ ಅಂತ ಸಿಡಿತಾವೆ ಇವು. ಒಂಚೂರು ಜಜ್ಕೊಂಡು ಇವನು ಕೂಡ ಎಣ್ಣೆ ಒಳಗೆ ಕರೆದ್ಬಿಡ್ರಿ. ನೋಡಿರಿ, ಈಗ ಬೆಳ್ಳುಳ್ಳಿನೂ ಕರ್ದೇನು ಚಲೋ ತಂಗ. ಈಗ ಕರಿಬೇವು ಕರಿಬೇವನ್ನ ಚೆನ್ನಾಗಿ ಈ ರೀತಿ ಒಳ್ಳೆ ಕಲರ್ ಬರೋ ಥರ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಂಡ್ಬಿಡ್ರಿ. ನೋಡಿರಿ, ಈಗ ಕರಿಬೇವು ಚಲೋ ತಂಗ ಕರ್ದೈತಿ, ಇದನ್ನು ತಗೊಂಡ್ಬಿಡ್ತೀನಿ. ಈಗ ಒಣ ಕೊಬ್ಬರಿ ಕರ್ಕೊತೀನಿ ನೋಡಿರಿ. ಇದನ್ನು ತೆಳ್ಳಗೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾವು ಒಣ ಕೊಬ್ಬರಿನ. ಇದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಅಷ್ಟೇ ಇದು. ನೋಡಿರಿ, ಇದು ಕೊಬ್ಬರಿ ಕೂಡ ಕರ್ದೈತಿ. ಇಷ್ಟು ಕರೆದ್ರೆ ಸಾಕು. ಈಗ ಗೋಡಂಬಿ ಕರಿತೀನಿ ನೋಡಿರಿ ನಾನು. ಗೋಡಂಬಿ ಕೂಡ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಇಷ್ಟು ಫ್ರೈ ಆದ್ರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಅಷ್ಟೆ. ಭಾಳ ಹೊತ್ತು ಕರೆದ್ಬಿಟ್ರಿ ಅಂದ್ರೆ ಟೇಸ್ಟ್ ಹೋಗ್ಬಿಡ್ತೈತೆ, ಅದಕ್ಕೋಸ್ಕರ ಇಷ್ಟು ಕರೆದ್ರೆ ಸಾಕು. ಕಿಶ್ಮಿಶ್, ದ್ರಾಕ್ಷಿ ಕೂಡ ಇದೇ ರೀತಿ ಸ್ವಲ್ಪನ ಕರೆದ್ಬಿಟ್ರೆ ಸಾಕು. ದ್ರಾಕ್ಷಿ ಜಲ್ದಿನ ಪಟ ಪಟ ಅಂತೇಳಿ ಉಬ್ಬಿ ಬಿಡ್ತಾವೆ ಇವು. ಸ್ವಲ್ಪ ಕರ್ಕೊಂಡ್ಬಿಟ್ರೆ ಸಾಕು ಸಾಕು. ನಾನು ದಪ್ಪಂದು ಅವಲಕ್ಕಿ ತೊಗೊಂಡೆ ನೋಡಿರಿ. ಈ ಥರ ದಪ್ಪಾಗಿರುವಂಥ ಅವಲಕ್ಕಿ ತೊಗೊಳ್ರಿ, ಅಂದ್ರೆ ಇದು ಕರಿಯೋದಕ್ಕೆ ಚಲೋ ಆಕೈತಿ. ತೆಳ್ಳಂದು ಅವಲಕ್ಕಿ ಕರಿಯೋಕೆ ಹೋಗ್ಬೇಡ್ರಿ, ಈ ರೀತಿ ದಪ್ಪಂದು ಅವಲಕ್ಕಿ ತೊಗೊಳ್ರಿ. ನಾನು ಈ ಅವಲಕ್ಕಿನೂ ಇದ್ರೊಳಗೆ ಕರಿತೀನಿ ನೋಡಿರಿ ಚಲೋದಂಗೆ. ಈ ರೀತಿ ನೀವು ಚಾಣ್ಗಿ ಯೂಸ್ ಮಾಡಿದ್ರಿ ಅಥವಾ ಸೋಸೋದು ಈ ಥರ ಯೂಸ್ ಮಾಡಿದ್ರಿ ಅಂತಂದು ಹೇಳಂದ್ರೆ ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ, ಆಮೇಲೆ ಕರಿಯೋದು ಕೂಡ ಭಾಳ ಫಾಸ್ಟ್ ಆಕೈತಿ. ಇಲ್ಲ ಅಂದರೆ ಎಣ್ಣೆ ಎಲ್ಲ ಬಸ್ತು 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 ತೆಗಿಬೇಕಲ್ಲ, ಟೈಮು ಭಾಳ ಹಿಡಿತೈತಿ. ಇದ್ರೊಳಗೆ ಜಲ್ದಿನ ನಾವು ಎಣ್ಣೆಯನ್ನು ಬಸ್ಕೊಂಬಿಡ್ಬೋದು ನೋಡಿರಿ. ಈ ರೀತಿ ಚಲೋ ಕರಿತಾವೆ ಇವು, ಚಲೋ ತಂಗೆ ಕರ್ಕೊಳ್ರಿ ಇವನ್ನ. ಇದೇ ಥರ ನಾನು ಎಲ್ಲ ಅವಲಕ್ಕಿನೂ ಹಿಂಗೆ ಕರ್ದು ಇಟ್ಕೊಂಡ್ಬಿಡ್ತೀನಿ ನೋಡಿರಿ. ನೋಡಿರಿ, ಈಗ ಕರಿಯಾಕತ್ತಾವಲ್ಲ ಇವು. ಇಷ್ಟು ಕರೆದ್ರೆ ಸಾಕು. ಇನ್ನೊಂದು ಸ್ವಲ್ಪ ಚೂಡ ಚಲೋ ತಂಗೆ ಎದ್ದೇಳ್ಬೇಕು ಇವು. ಈಗ ನೋಡಿರಿ, ನಮ್ಮ ಚೂಡ ಚಲೋ ತಂಗೆ ಕರ್ದಾವ. ಇನ್ನು ಭಾಳ ತನ ಬಿಟ್ಟರೆ ಕೆಂಪಾಗ್ಬಿಡ್ತಾವೆ ಇವು. ಈಗ ಇವನ್ನ ತಕ್ಕೊಂಡ್ಬಿಡ್ತೀನಿ ನಾನು. ಚೂಡಾನ ಆಗಲ್ ತೋರಿಸಿದ್ನಲ್ಲ, ಹಂಗೆ ಬೇಕಾದರೂ ಕರ್ಕೊಳ್ರಿ, ಇಲ್ಲ ಅಂದ್ರೆ ಒಂದು ತಗ್ಗಿರುವಂಥ ಪಾತ್ರೆ ಇಟ್ಕೊಳ್ರಿ. ಅದ್ರೊಳಗೆ ಈ ರೀತಿ ಎಣ್ಣೆ ಹಾಕ್ಕೊಂಡು ಈ ರೀತಿ ಎಣ್ಣೆ ಚಲೋ ತಂಗ ಕಾಯ್ಬೇಕು. ಕಾದ್ಮೇಲೆ ಈ ರೀತಿ ಚೂಡಾನ ಹಾಕ್ಕೊಳ್ರಿ. ಹಿಂಗೆ ಬೇಕಾದ್ರೂ ನೀವು ಕರ್ಕೊಬೋದು, ನಿಮ್ಗೆ ಯಾವ್ದು ಅನುಕೂಲ ಆಕೈತಲ್ಲ ಆ ರೀತಿ ಕರೀರಿ ನೋಡಿರಿ. ಹಿಂಗೆ ಬೇಕಾದರೂ ನೀವು ಕರಿಬೋದು. ನಾನು ಅದಕ್ಕೋಸ್ಕರ ಎರಡೂ ಮೆಥಡನ್ನು ತೋರ್ಸಕತ್ತೀನಿ, ಯಾಕಂದ್ರೆ ಆ ರೀತಿ ಸೋಸೋದು ಎಲ್ಲರ ಮನೆಯೊಳಗೂ ಇರೋದಿಲ್ಲಲ್ಲ. ಈ ರೀತಿ ನೀವು ಬೇಕಾದ್ರೆ ಕರೆದು ಇದು ಸೋಸೋದಿರ್ತೈತಲ್ಲ ಇದ್ರೊಳಗೆ ಹಾಕೊಂಡ್ಬಿಟ್ರಿ ಅಂದ್ರೆ ಎಣ್ಣೆ ಚಲೋ ತಂಗ ಇದ್ರೊಳಗೆ ಇಳಿದು ಬಿಡ್ತೈತಿ. ಈ ರೀತಿ ಕರ್ದು ಹಿಂಗೆ ಹಾಕೊಂಡ್ಬಿಟ್ರಿ.
ಆದರೆ ಎಣ್ಣೆ ಚಲೋ ತಂಗ ಕಾದಿರಬೇಕು. ಅಂದ್ರೆ ಇವು ಅವಲಕ್ಕಿ ಪಟ ಪಟ ಅಂತಂದೇಳಿ ಕರ್ದು ಬಿಡ್ತಾವೆ. ಎಣ್ಣೆ ಕಾದಿರಲಿಲ್ಲ ಅಂತಂದು ಅಂದ್ರೆ ಅವಲಕ್ಕಿ ಚಲೋ ಆಗೋದಿಲ್ಲ, ಕರ್ದಿರೋ ಅಂಥ ಅವಲಕ್ಕಿ ಚಲೋ ಆಗಿರೋದಿಲ್ಲ. ನಾನು ನಿಮ್ಗೆ ಎರಡೂ ಥರದ ಮೆಥಡನ್ನು ತೋರಿಸ್ತೀನಿ, ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಕೈತಿ ಆ ರೀತಿ ಮಾಡಿಕೊಳ್ರಿ. ನೋಡ್ರಿ, ನಾ ಎಲ್ಲನೂ ಈ ರೀತಿ ಕರ್ದು ಇಟ್ಕೊಂಡೇನಿ ಅವಲಕ್ಕಿನ. ಮತ್ತು ಶೇಂಗಾ ಬೀಜ ಇವನ್ನೆಲ್ಲ ಒಂದು ಸೈಡ್ ಹಾಕ್ಕೊಂಡಿದ್ದೆ, ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೆ. ಈ ಪೇಪರ್ ಮತ್ತು ಎಣ್ಣೆ ಹೀರ್ಕೋಬೇಕಲ್ಲ, ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಟ್ಟಿರ್ತೈತಿ. ಈ ಪೇಪರ್ನ ತಗೊಂಬಿಡ್ರಿ. ಈಗ ಆಗಲೇ ನಾನು ಮಸಾಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಚೂಡ ಮಸಾಲ, ಅದನ್ನು ಹಾಕ್ಕೊತೀನಿ. ಒಂದು 1.5 ಸ್ಪೂನಷ್ಟು ಹಾಕ್ಕೊಂಡೀನಿ ರೀ ನಾನು. ನೋಡಿಕೊಂಡು ಮತ್ತು ಬೇಕಂತಂದೇಳಂದ್ರೆ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಗೋಡಂಬಿ, ದ್ರಾಕ್ಷಿ ಮತ್ತು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ನೆಲ್ಲ, ಈ ರೀತಿ ಇವನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ಇವು. ಆಮೇಲೆ ಈಗ ನಾವೆಲ್ಲ ಉಂಡೆ ಕೊಡ್ತೀವಲ್ರಿ ಎಲ್ಲರಿಗೂ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ನಾವೆಲ್ಲ ಉಂಡೆ ಕಟ್ಟಿ ಕಟ್ಟಿ ಅದ್ರ ಜೊತೆಗೆ ಏನಾರ ಒಂದು ಸ್ವೀಟ್ ಜೊತೆಗೆ ಒಂದು ಖಾರದ ಐಟಮ್ ಇಟ್ಕೊಡ್ತೀವಿ. ಅದಕ್ಕೆ ನಾನು ಉಂಡೆ ಜೊತೆಗೆ ಇದೊಂದು ಖಾರದ ಐಟಮ್ ಇರಲಿ ಅಂತಂದೇಳಿ ಈ ರೀತಿ ಚೂಡ ಮಾಡೀನಿ ರೀ. ನಿಮಗೂ ಕೂಡ ತೋರಿಸೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಇದು ರೆಸಿಪಿ ಅಂದ್ಕೊಂಡಿನಿ. ಭಾಳ ಮಸ್ತ್ ರುಚಿ ಆಕೈತ್ರಿ. ಮತ್ತು ಸ್ವಲ್ಪ ಕರ್ದಿರ್ತೈತಲ್ರಿ ದಪ್ಪನ ಅವಲಕ್ಕಿ ಈ ರೀತಿ ಎಣ್ಣೆ ಒಳಗೆ ಭಾರಿ ಮಸ್ತ್ ಅನಿಸ್ತೈತ್ರಿ. ಮತ್ತು ಈಗ ಮಳೆಗಾಲನೂ ಇರ್ತೈತಲ್ರಿ, ಸಾಯಂಕಾಲ ಚಹಾ ಜೊತೆಗೆ ಇವು ಚೂಡ ಭಾಳ ರುಚಿ ಅನಿಸ್ತಾವ್ರಿ. ನೋಡಿರಿ, ಈ ರೀತಿ ಚಮಚಲಾರ ಕಲಸ್ಕೊರಿ, ಇಲ್ಲ ಅಂತಂದ್ರೆ ಅಂದ್ರೆ ಕೈಲೆದ್ರ ಕಲಸ್ಕೊಳ್ರಿ. ನಿಮ್ಗೆ ಹೆಂಗೆ ಸರಿ ಅನ್ಸುತ್ತೆ ಹಂಗೆ ಮಾಡ್ಕೊಳ್ರಿ. ಸ್ವಲ್ಪ ಟೇಸ್ಟ್ ನೋಡಿರಿ ಇವನ್ನ. ಆಮೇಲೆ ಮತ್ತು ಇದಕ್ಕೆ ನಾನು ಬಿಸಿ ಸಕ್ಕರೆ ಹಾಕ್ತೇನೆ. ನಾನು ನಿಮ್ಗಾಗಲೇ ಸಕ್ಕರೆ ಬೀಸೋದನ್ನು ತೋರಿಸಿಲ್ಲ. ನೀವು ಬಿಸಿ ಸಕ್ಕರೆ ಮನೆಯೊಳಗಿತ್ತಂದ್ರೆ ಹಾಕ್ರಿ, ಇಲ್ಲ ಅಂತಂದೇಳಂದ್ರೆ ಒಂದು 4-5 ಸ್ಪೂನಷ್ಟು ಸಕ್ಕರೆನ ಮಿಕ್ಸಿ ಒಳಗೆ ಚಲೋ ತಂಗ ಬೀಸ್ಕೊಂಡು ಬರ್ರಿ. ಈಗ ನಾನು ಬಿಸಿ ಸಕ್ಕರೆ ಐತಿ, ಅದನ್ನು ಹಾಕ್ಕೊತೀನಿ ಇದಕ್ಕೆ. ನೋಡಿರಿ, ಈಗ ಬಿಸಿ ಸಕ್ಕರೆ ಒಂದು 2 ಸ್ಪೂನ್ ಹಾಕ್ಕೊತೀನಿ, ಮತ್ತು ಟೇಸ್ಟ್ ನೋಡಿ ಮತ್ತೆ ಹಾಕ್ಕೊತೀನಿ. ಇದನ್ನು ಕೂಡ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಉಪ್ಪು ಏನೋ ಸ್ವಲ್ಪ ಬೇಕು ಅಂತಂದೇಳಂದ್ರೆ ಟೇಸ್ಟ್ ನೋಡಿ ಮತ್ತೊಂದು ಸ್ವಲ್ಪ ಕಲಸ್ಕೊಳ್ರಿ ಉಪ್ಪನ್ನು. ಸ್ವಲ್ಪ ಸಕ್ಕರೆ ಹಳಕಳಕಿತ್ತು, ಸ್ವಲ್ಪ ಕಣ್ಣಿ ಆಗಿತ್ತಂದ್ರೆ ಸ್ವಲ್ಪ ಕೈಲೇ ಚಲೋ ತಂಗ ಹೊಡ್ಕೊಂಬಿಟ್ರಿ ಈ ರೀತಿ. ನೋಡಿರಿ, ಈಗ ನಮ್ದು ಮಸ್ತ್ ಚೂಡ ಅವಲಕ್ಕಿ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವ್ರಿ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಹೆಂಗಾಗೈತೆ ಅಂತೇಳಿ ನನಗೊಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರೆ ಭಾಳ ಚಲೋ ಆಕೈತ್ರಿ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ಭಾಳ ಜನ ನನ್ನ ಚಾನಲನ್ನು ನೋಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.